ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಅಣ್ಣ. ಇದೊಂದು TATA NANO ಒಂದು ಗಾಡಿ ಕಳಿಸ್ಕೊಟ್ರೆ ರೆಡ್ ಕಲರ್ದು.
ಹೌದು, ಹೇಳಿ ಸರ್.
ಎಷ್ಟು ಮಾಡಲ್ ಇದು Nano?
Two thousand ten eleven registration.
Ten ಲೆವೆನಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
Single owner.
Single owner ಇದೆ.
ಮೈಸೂರು, ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ. ಸಿ ಸಿ ಟಿ ವಿ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ ಇದ್ರ ಮೇಲೆ?
ಏನಿಲ್ಲ.
ಜೀರೋ ನೈನ್ ಮೈಸೂರು ರಿಜಿಸ್ಟ್ರೇಷನ್ ಇದು?
ಹ್ಞೂ.
ಎ ಜೀರೋ ನೈನ್ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಬೇಸಿಕ್ ಅದು, ಬರೀ ಸೆಂಟ್ರಲ್ ಲಾಕು.
ಹಾಂ.
ಗಾಡಿ ಹೊಸ ಗಾಡಿ ಬರುತ್ತಲ್ಲ, ಆ ಥರ ಐತೆ.
ಹೌದಾ?
ಆ ಫೋಟೋ ಸರಿಗೆ ಬಂದಿಲ್ಲ.
ಹಾಂ.
ಒಂದು ಸ್ಕ್ರ್ಯಾಚ್, ಒಂದು ಡೆಂಟ್ ಕೂಡ ಏನಿಲ್ಲ ಗಾಡಿ ಮೇಲೆ.
ಹ್ಞೂ ಹ್ಞೂ ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಒರಿಜಿನಲ್ ಪೇಂಟಲ್ಲಿ ಐತೆ. ನೀಟ್ ಇದೆ. ಹಾಂ, ಡೆಂಟ್ ಸ್ಕ್ರ್ಯಾಚಸ್ ಏನಿಲ್ಲ.
ಹ್ಞೂ
ಎಲ್ಲೂ ಒಂದು ಕೂಡ ಬರೀ ಟಚಪ್ಪೂ ಆಗಿಲ್ಲ ಗಾಡಿಗೆ. ಅಷ್ಟೊಂದು ನೀಟ್ ಐತೆ.
ಹೌದಾ? ಟೈರ್ ಎಲ್ಲ ಟೈರ್ ಹೊಸದಿದೆ ಅನ್ಸುತ್ತಲ್ಲ?
ಮೂವತ್ತು ಹ್ಞೂ, ನಾಲ್ಕು ಹೊಸದೈತೆ.
ನಾಲ್ಕು ನ್ಯೂ ಟೈರ್ ಐತೆ.
ಹಾಂ.
ಪೆಟ್ರೋಲ್ ಅಲ್ವಾ ಇದು ಗಾಡಿ?
ಮೂವತ್ತು ಪೆಟ್ರೋಲ್.
ಪೆಟ್ರೋಲ್ ಎಷ್ಟು ಬರ್ತಿದೆ ಬೈ ಮೈಲೇಜ್ ಇದು?
ಇಪ್ಪತ್ನಾಲ್ಕು ಅಂತಾರೆ, ಒಂದು ಇಪ್ಪತ್ತೆರಡು ಲೆಕ್ಕ ಇಟ್ಕೊಳ್ಬೋದು.
ಇಪ್ಪತ್ತೆರಡು.
ಇಂಜಿನ್ ಎಲ್ಲ ತುಂಬ ಚೆನ್ನಾಗೈತೆ.
ಹಾಂ ಹಾಂ
ಮೂವತ್ತೆರಡು ಸಾವಿರ ಹೊಡಿದೆ ಶೋರೂಮ್ ಹಿಸ್ಟ್ರಿ ಗಾಡಿ ತುಂಬ ಚೆನ್ನಾಗಿದೆ.
ಮೂವತ್ತೆರಡು ಸಾವಿರ ಅಷ್ಟೇನಾ?
ಹ್ಞೂ.
ಮೂವತ್ತೆರಡು ಸಾವಿರ. ಫೋರ್ ಸೀಟರ್ ಅಲ್ವಾ ಇದು?
ಹ್ಞೂ, four seater.
Four seater ಗಾಡಿ.
Five seater.
Location ಎಲ್ಲಿ ಬೈದು ಗಾಡಿ?
Mysuru V T O college.
Mysuru V T O college.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತಿದ್ದೀವಿ.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಅಂದರೆ, ಡೆಡ್ಡು ಫೈನಲ್ ಅಂದರೆ ಎಪ್ಪತ್ತ್ಮೂರು ಸಾವಿರ ಕೊಡ್ತೀನಿ ಅಷ್ಟೇ.
ಎಂಬತ್ತೈದು ಸಾವಿರ ಹೇಳ್ತಿದ್ರೆ ನಮ್ಮ ಕಡೆಯಿಂದ ಬಂದರೆ ಒಂದು ಎಂಬ ಎಷ್ಟು?
ಎಪ್ಪತ್ತ್ಮೂರು ಸಾವಿರ ರೂಪಾಯಿ.
ಎಪ್ಪತ್ತ್ಮೂರು ಸಾವಿರ ಮಾಡ್ಕೊಡ್ತೀರಾ ಫೈನಲ್ಲು?
ಫೈನಲ್.
ನೆಗೋಷಿಯಬಲ್ ಮಾಡಿ.
ಹ್ಞೂ.
ಹ್ಞೂ, ಎಪ್ಪತ್ತ್ಮೂರು ಫೈನಲ್ ನಮ್ಮ ಕಡೆಯಿಂದ ಬಂದರೆ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.